ಹಾಯ್ ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಏನು ಐಟಮ್ ಬೇಡ ಫ್ರೆಂಡ್ಸ್. ಬರೀ ಬೆಂಡೆಕಾಯಿ, ಸಾಲ್ಟು ಮತ್ತು ಚಿಲ್ಲಿ ಪೌಡರು, ಪೆಪ್ಪರ್ ಪೌಡ್ರ್ ಇದೆ ಸಾಕು. ಇದು ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಎಲ್ಲರೂ ಮಾಡ್ಕೊಬೋದು. ಸೈಡ್ ಡಿಶ್ ಆಗಿ ಒಂದು 5-10 ಮಿನಿಟ್ಸ್ ಒಳಗಡೆ ಮಾಡ್ಕೋಬೋದು ಫ್ರೆಂಡ್ಸ್. ಫಸ್ಟು ಎಣ್ಣೆ ಹಾಕಬೇಕು ಬಾಣಲಿಗೆ. ಎಣ್ಣೆ ಚೆನ್ನಾಗಿ ಕಾದಿದೆಯಾ ಅಂತ ನೋಡಿಕೊಂಡು ಕಾದಿರೋ ಎಣ್ಣೆಗೆ ತೊಳೆದು ಒರೆಸಿ ಚೆನ್ನಾಗಿ ಡ್ರೈ ಮಾಡಿ ಸಣ್ಣಗೆ ಹೆಚ್ಚಿರೋ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಹೇಗೆ ಹುರಿಬೇಕು ಅಂದರೆ ಅದು ಲೋಳೆ ಎಲ್ಲ ಹೋಗಬೇಕು. ಲೋಳೆ ಹೋಗಬೇಕು ಅಂದರೆ ಕಾದಿರೋ ಎಣ್ಣೆಗೆ ಬೆಂಡೆಕಾಯಿ ಹಾಕಿ ಅದು ಹುರಿತಾ ಹುರಿತಾ ಸಾಲ್ಟ್ ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಸಾಲ್ಟ್ ಹಾಕಿದಾಗ ಲೋಳೆ ಎಲ್ಲ ಹೋಗುತ್ತೆ. ಒಂದು 5 to 6 minutes ಆದರೂ ಹುರಿಲೇಬೇಕು ಫ್ರೆಂಡ್ಸ್. ಇನ್ನೇನು ಬೇಡ ಫ್ರೆಂಡ್ಸ್ ಇದಕ್ಕೆ. ಈ ಲೋಳೆ ಹೋಗಿದೆ ಅಂದಾಗ ಎಲ್ಲ ಪೌಡರೆಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡಿದ್ರೆ ಆಯಿತು ಅಷ್ಟೇ. ಸೈಡ್ ಡಿಶ್ಶು ಬೇಳೆ ಸಾಂಬಾರಿಗೆ, ರಸಮ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕೋಂಗಿಲ್ಲ, ಏನಂದರೆ ಏನೂ ಇಲ್ಲ. ಈರುಳ್ಳಿ, ಟೊಮೆಟೊ ಏನೂ ಬೇಡ. ಈಗ ಸಾಲ್ಟ್ ಹಾಕ್ತಿದ್ದೀನಿ ನೋಡಿ. ಸಾಲ್ಟ್ ಹಾಕ್ಬಿಟ್ಟು, ಸಾಲ್ಟ್ ಹಾಕಿದಾಗ ಸ್ವಲ್ಪ ಲೋಳೆ ಬಿಡುತ್ತೆ. ಕ್ರಮೇಣ ಹಾಗೆ ಬೇಗ ಲೋಳೆ ಕಡಿಮೆ ಆಗುತ್ತೆ. ಆ ಲೋಳೆ ಕಡಿಮೆ ಆಗೋವರೆಗೂ ಹುರಿಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಹೇಗೆ ಫ್ರೈ ಮಾಡಬೇಕು ಅಂದರೆ ಫುಲ್ಲು ಒಂದೊಂದೊಂದು ಡಿವೈಡ್ ಆಗಿ ಎಲ್ಲ ಬ್ಲ್ಯಾಕ್ ಆಗುತ್ತೆ ಫ್ರೆಂಡ್ಸ್. ಅಲ್ಲಿವರೆಗೂ ನೋಡಿ ಹೇಗೆ ಬಿಟ್ಕೊಂಡಿದೆ, ಜಾಸ್ತಿ ಬಿಟ್ಕೊಂಡಿದೆ. ಅದು ಉರಿತಾ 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 ಕ್ರಮೇಣ ಹಾಗೆಯೇ ಲೋಳೆಲ್ಲ ಹೊಟ್ಟೋಗ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆಲ್ಲ. ನಿಮ್ಗೆ ಡ್ರೈ ಆಗಿದೆ ಅನ್ನೋ ತನಕ ನೀವೇನು ಮಿಕ್ಸ್ ಮಾಡಬಾರ್ದು ಅದಕ್ಕೆ. ನಿಮ್ಗೆ ಅದೊಂದು ಅದ ಗೊತ್ತಾಗುತ್ತೆ ನೋಡಿ. ಇವಾಗ ಕಡಿಮೆ ಆಗಿದೆ, ಕಡಿಮೆ ಆಗ್ತಾಯಿದೆ, ಮೊದಲಷ್ಟಿಲ್ಲ ಇವಾಗ. ಇದು ಹುರಿದು ಹಾಕಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಲೋಳೆ ಇದ್ದರೆ ಚೆನ್ನಾಗಿರಲ್ಲ. ನೋಡಿ ಕಡಿಮೆ ಆಗ್ತಾಯಿದೆ ಇವಾಗ, ನಿಮಗೆ ಗೊತ್ತಾಗ್ತಾಯಿದೆ, ಕಾಣಿಸ್ತಾ ಇದೆ ಅನಿಸುತ್ತೆ ಮೊದಲೆಷ್ಟಿತ್ತು ಈಗ ಎಷ್ಟಾಗಿದೆ ಅಂತ. ನೋಡಿ ನೋಡಿ ಇವಾಗ ಸ್ವಲ್ಪನೂ ಕೂಡ ಇಲ್ಲ. ನಿಮಗೆ ಅದು ಲೋಳೆ ಇಲ್ಲ ಅಂತ ಗೊತ್ತಾದ ಮೇಲೆ ನೀವು ಮಾಮೂಲಿ ಚಿಲ್ಲಿ ಪೌಡರು, ಪೆಪ್ಪರ್ ಪೌಡರು ಬೇಕಾದ್ರೆ ಇನ್ನೊಂದು ಸ್ವಲ್ಪ ಮೊದಲು ಸಾಲ್ಟ್ ಹಾಕಿರ್ತೀವಿ, ಮತ್ತು ಇನ್ನೊಂದು ಸ್ವಲ್ಪ ಬೇಕಂದರೆ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇನ್ನು ಸ್ವಲ್ಪ ಇನ್ನೊಂದು ನಿಮಿಷ ಫ್ರೈ ಮಾಡಿ ಅದೆಲ್ಲ ಹಾಕಿ ಫ್ರೈ ಮಾಡೋದು ನೋಡಿ. ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ. ನಾನೊಂದು ಅರ್ಧ ಸ್ಪೂನ್ ಹಾಕಿದೆ. ಒಂದು ಅರ್ಧ kg ಬೆಂಡೆಕಾಯಿ ಮಾಡಿದ್ದೆ, ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಚಿಲ್ಲಿ ಪೌಡರ್ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಖಾರ ಯೂಸ್ ಮಾಡಲ್ಲ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನ ಲಾಸ್ಟಲ್ಲಿ ಹೊಂದ್ಕೊಳ್ಳೋಂಗೆ ಎಲ್ಲನೂ ಹುರಿಬೇಕು. ಒಂದೆರಡು ನಿಮಿಷ ಸಣ್ಣ ಉರಿಲೇ ಹುರಿಬೇಕು ಫ್ರೆಂಡ್ಸ್. ಈ ಪೌಡರೆಲ್ಲ ಸ್ಪೈಸಸ್ ಎಲ್ಲ ಹಾಕಿದ್ಮೇಲೆ ಉರಿ ಜಾಸ್ತಿ ಮಾಡಬಾರ್ದು, ಅದು ಘಾಟಾಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿನೇ ಇಟ್ಕೊಂಡು ಅದನ್ನ ಎಲ್ಲ ಹೊಂದ್ಕೊಳ್ಳೋ ತನಕ ಫ್ರೈ ಮಾಡಬೇಕು.
ನೋಡಿ, ಇನ್ನೇನು ರೆಡಿ ಆಯಿತು ಫ್ರೆಂಡ್ಸ್. ನೋಡಿ, ನಾನು ಮನೇಲಿ ಬೇಳೆ ಸಾಂಬಾರು ಮಾಡಿದ್ದೆ. ಬೇಳೆ ಮತ್ತು ಮಂಗಳೂರು ಸೌತೆಕಾಯಿ ಸಾರು ಮಾಡಿದ್ದೆ. ಆ ಸಾಂಬಾರಿಗೆ ಸೈಡ್ ಡಿಶ್ ಆಗಿ ನಂಚ್ಕೊಳ್ಳಿಕ್ಕೆ ಅಂತ ಬೆಂಡೆಕಾಯಿ ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಏನೂ ಹಾಕೋಂಗಿಲ್ಲ ನೋಡಿ, ಬೇಗ ಆಗುತ್ತೆ. ಏನು ಹೆಚ್ಚೋಂಗಿಲ್ಲ, ಏನು ಮಾಡೋಂಗಿಲ್ಲ. ಬೆಂಡೆಕಾಯಿ ಒಂದು ರೆಡಿ ಮಾಡಿಕೊಂಡ್ರೆ ಆಯಿತು. ಟ್ರೈ ಮಾಡಿ ಫ್ರೆಂಡ್ಸ್. ಬಾಯ್, thank you.